ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಒಂದು ಹೇಳ್ತಾ ಇದ್ದೆ, ನಾವು ಓದುವ ಹವ್ಯಾಸವನ್ನ ಇಟ್ಕೊಂಡ್ರೆ ಅದು ನಮ್ಮ ಬದುಕನ್ನ ಹೇಗ್ ಬದಲಾಯಿಸುತ್ತೆ. ನಮ್ಮ ಮಕ್ಕಳು ಓದೋದಿಲ್ಲ ಓದೋದಿಲ್ಲ ಅಂತ ಹೇಳೋ ಕಂಪ್ಲೇಂಟ್ ಮಾಡೋ ಬದಲು ನಮ್ಮ ಕೈಯಲ್ಲಿರೋ ಪುಸ್ತಕ ಮುಂದೊಂದ್ ದಿವಸ ಅವರ ಕೈಯನ್ನು ಹಿಡಿಯುತ್ತೆ. ಹಾಗೆ ಓದಿದಂತಹ ಕತೆ ಪುಸ್ತಕಗಳು ಮುಂದೊಂದ್ ದಿವಸ school ಬುಕ್ ಅನ್ನು ಹಿಡಿಯುತ್ತೆ. ಎಂಥ ದೊಡ್ಡ ಸಂವಿಧಾನ ಬುಕ್ ಅನ್ನು ಕೂಡ ಅದು ಹಿಡಿಬಹುದು ಅಂತ. ಸೊ ಹಾಗಾಗಿ ನಾನು ನನ್ನ ಸ್ಕೂಲಿಗೆ ನಾನು ಚಿರಋಣಿಯಾಗಿದ್ದೀನಿ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು books ಹಿಡಿದು ಓದಿಸಿ ನಮಗೆ ತಿಳಿಸುವಷ್ಟು ಅವರಿಗೆ ಏನ್ ಹೇಳ್ತಾರಲ್ಲ ಅಷ್ಟು ವಿದ್ಯಾವಂತರಾಗಿರ್ಲಿಲ್ಲ. ಆದ್ರೆ ನನ್ನ school, ನನ್ನ ಹೆಮ್ಮೆಯ school, ನಮಗೆ ಆವಾಗ್ಲೇ ಲೈಬ್ರರಿ ಇದ್ದಾಗ ಲೈಬ್ರರಿಯಲ್ಲಿ books ಕೊಡೋರು ವಾರಕ್ಕೊಂದು ಆತರ. ನಾವು ಆ ಕೊಟ್ಟಂತ books ಅನ್ನ ಎಷ್ಟು ಇಮಿಡಿಯೇಟ್ ಆಗಿ ಮುಗಿಸ್ತಿದ್ವಿ ಅಂದ್ರೆ ಒಂದ್ ದಿನಕ್ಕೆ ಮನೆಗೆ ಹೋಗಿ ಮುಗ್ಸೋದು, ಮತ್ತೆ ಕಾಯ್ಕೊಂಡಿರೋದು ಯಾವಾಗ ಒಂದ್ ವಾರ ಬರುತ್ತಾ, ನೆಕ್ಸ್ಟ್ ಫ್ರೈಡೆ ಫ್ರೈಡೆ ಅನ್ಸುತ್ತೆ ಕೊಡೋರು, ಸ್ಯಾಟರ್ಡೆ ಸಂಡೇ ರಜೆ ಇರುತ್ತಲ್ಲ ಓದ್ಲಿ ಅಂತ. ಅವರು ಮಾಡಿರುವಂತಹ ಆ ಒಂದು ಸಣ್ಣ ಕೆಲ್ಸ ನಮಗೆ ಇವತ್ತು ಎಷ್ಟು ಹೆಲ್ಪ್ ಆಗಿದೆ ಅಂದ್ರೆ ಯಾವ ಸಂದರ್ಭ ಬರ್ಲಿ, ಯಾವ ಪರಿಸ್ಥಿತಿ ಬರ್ಲಿ, ಅದನ್ನ ಎದುರಿಸುವಂತಹ ಒಂದು ಧೈರ್ಯವನ್ನ ಕೊಟ್ಟಿರೋದು ಪುಸ್ತಕಗಳು. ನೀವು ನಂಬ್ತೀರಾ ಪುಸ್ತಕ ಅಷ್ಟೆಲ್ಲ ಮಾಡುತ್ತಾ ಅಂತ ಕೇಳ್ತೀರಾ? ಬುಕ್ಸಿಗಿರುವಷ್ಟು ಒಂದು ಶಕ್ತಿ ಅದು ಆ ಹೇಳೋದಕ್ಕೆ ಪದಗಳೇ ಸಾಲದು. ನಾನೀಗ ಮಕ್ಳ ವಿಷಯ ಮಾತಾಡ್ತಿರೋದು, ನಾನು ಓದ್ತಿದ್ದೀನಿ ಅಂತ ಹೇಳಿ ಇಲ್ಲಿ ನಿಮ್ಗೆ ಹೇಳೋದಕ್ಕೆ ಬಂದಿಲ್ಲ. ಮಕ್ಕಳು ಪುಸ್ತಕ ಓದ್ಬೇಕು ಅಂದ್ರೆ, ಪಾಠ ಪುಸ್ತಕವನ್ನ ಓದ್ಬೇಕು ಅಂತಂದ್ರೆ ನಾವು ಓದೋ ಅಭ್ಯಾಸ ಇಟ್ಕೊಂಡ್ರೆ ಪೇರೆಂಟ್ಸು, ಮಕ್ಳು ಕೂಡ ಬುಕ್ ಅನ್ನ ಹಿಡಿತಾರೆ. ಈಗ ನಾನು ನನ್ನ ಮಗಳ ಬುಕ್ ಕಲೆಕ್ಷನ್, ಅವಳು ಇನ್ನು ತುಂಬಾ ದೊಡ್ಡವಳಲ್ಲ, ಸ್ವಲ್ಪ ಚಿಕ್ಕವಳೆ. ಅವಳು ಸಣ್ಣ ವಯಸ್ಸಿನಿಂದ ಅವಳ ಕೈಲಿ ಒಂದಷ್ಟು ಬುಕ್ಗಳನ್ನ ಇಡ್ತಿದ್ದೆ. ಮೊದ್ಲು ಸಣ್ಣ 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 ಬುಕ್ಕುಗಳು, ಸ್ಟೋರಿ ಬುಕ್ಸ್ಗಳು, ಚಿಕ್ಕ ಪುಟ್ಟ ಚಿತ್ರ ಸಮೇತ ಇರುವಂತಹ ಪುಸ್ತಕಗಳನ್ನ ಕೊಡ್ತಾ ಇದ್ದೆ. ಕ್ರಮೇಣ ಒಂದು ಮಟ್ಟದ ಸ್ವಲ್ಪ ಈಗ ಪಂಚತಂತ್ರ ಕನ್ನಡದಿರಬಹುದು, ಇಂಗ್ಲಿಷ್ದು ಸಣ್ಣ ಸಣ್ಣ ಬುಕ್ಗಳನ್ನ ಕೊಟ್ಟು ಕೊಟ್ಟು ಈಗ ದೊಡ್ಡ ಮಟ್ಟದ ಒಂದ್ ಸ್ವಲ್ಪ ಜಾಸ್ತಿ ಇರುವಂತಹ ಪುಟಗಳ ಬುಕ್ ಅನ್ನು ಕೂಡ ಸರಾಗವಾಗಿ ಓದ್ತಾಳೆ. ಹಾಗೆ ಕ್ಲಾಸಲ್ಲೂ ಕೂಡ marks ತೆಗೆಯೋದ್ರಲ್ಲೂ ಯಾವುದೇ ಕಡಿಮೆ ಇಲ್ಲ. ಹಾಗೆ ಎಲ್ಲ ಆಕ್ಟಿವಿಟೀಸ್, ಬರೀ ಓದೋದು ಒಂದೇ ಅಲ್ಲ, ಯೋಗ ಇರಬಹುದು, ಡಾನ್ಸ್ ಇರಬಹುದು, ಸಿಂಗಿಂಗ್ ಇರಬಹುದು, ಹಾಗೆ ಒಂದಿಷ್ಟು ತನ್ನನ್ನ ತಾನು ಕೆಲವೊಂದು ಕೆಲಸಗಳಲ್ಲಿ ಕ್ರಾಫ್ಟ್ ಇರ್ಬೋದು, ಸುಮಾರು ಕೆಲಸಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂತ ಇದ್ದಾಳೆ. ಹಾಗೆ ಓದಿದ್ರು ಕೂಡ ಹಿಂದೆ ಬಿದ್ದಿಲ್ಲ. ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಫಿಟ್ ಅಂತಾರಲ್ಲ, ಆ ತರ ಒಂದಿಷ್ಟು ದೇವರು ನಮಗೆ ಕರುಣಿಸಿದ್ದಾನೆ. ಇದು ಪೋಷಕರ ಪಾತ್ರ ಕೂಡ ಇರತ್ತೆ. ನಾವು ಅವರನ್ನ ಆ ರೀತಿ ಬೆಳೆಸ್ಬೇಕಾಗತ್ತೆ. ನಾನಿಲ್ಲಿ ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಖಂಡಿತ ಹೇಳ್ತಿಲ್ಲ. ಈ ಮಾತುಗಳು ಒಂದು ಪೇರೆಂಟ್ಸ್ಗಾದ್ರೂ ಇನ್ಸ್ಪೈರ್ ಆಗ್ಲಿ ಅನ್ನೋ ವಿಷಯಕ್ಕೆ ಮಾತಾಡ್ತಿದ್ದೀನಿ. books ಅನ್ನ ನೀವು ಓದಿ, ನಿಮ್ಮ ಮಕ್ಕಳ ಕೈಯಲ್ಲೂ ಇಡಿ. ಆವಾಗ ನಿಮ್ಗೆ ನಮ್ಮ ಮಕ್ಕಳು ಪಾಠ ಪುಸ್ತಕ ಓದೋದಿಲ್ಲ ಅನ್ನೋ ಒಂದು ಪ್ರಸಂಗ ಖಂಡಿತ ಬರೋದಿಲ್ಲ. ಈಗ ನಾನೇನ್ ಮಾಡ್ತಿದ್ದೀನಿ, ಒನ್ ಬೈ ಒಂದು ಮೊದ್ಲಿಗೆ ನನ್ನ ಮಗಳ ಬುಕ್ ಕಲೆಕ್ಷನ್ ತೋರಿಸ್ತೀನಿ. ಇದು ಜಸ್ಟ್ ಸ್ಯಾಂಪಲ್. ಇದ್ರಕ್ಕಿಂತ ಮೊದ್ಲೇ ಓದಿ ಬಿಟ್ಟಂತ ಬುಕ್ಗಳನ್ನ ನಾವು ಮನೆ ಶಿಫ್ಟ್ ಮಾಡುವಾಗ ಒಂದಿಷ್ಟು ಇಲ್ಲೆಲ್ಲ ಏನ್ ಹೇಳ್ತಾರೆ ಪ್ಲೇಸ್, ಒಂದ್ ಜಾಗಗಳು ಹತ್ರ ನನ್ಗೆ ತುಂಬಾ ಖಾಲಿ ಖಾಲಿ ಇರ್ಬೇಕು. ಏನ್ ಹೇಳ್ತಾರಲ್ಲ, ಮನೆ ತುಂಬಾ ಐಟಮ್ಗಳನ್ನ ಇಟ್ಕೊಂಡ್ರೆ ನನ್ಗಷ್ಟು ಮನ್ಸಿಗೆ ನಿರಾಳ ಅನ್ಸೋದಿಲ್ಲ. ನನಗೆ ಎಷ್ಟು ಪ್ರಶಾಂತವಾಗಿರ್ಬೇಕು ಅಂದ್ರೆ ಸ್ವಲ್ಪ ಸ್ಪೇಸ್ ಇರ್ಬೇಕು. ಅಲ್ಲಿ ಇಲ್ಲಿ ರಾಶಿ ತುಂಬಿಸಿರೋದು ಇಷ್ಟ ಆಗಲ್ಲ. ಹೇಗೆ ಕೆಲವೊಂದನ್ನ ಮೇಲೆ ಇಟ್ಟಿದೀವಿ. ಇದು ಒಂದಿಷ್ಟು ನಮ್ಗೆ ಕೈಗೆ ಸಿಕ್ಕಿರುವಂತ ಪುಸ್ತಕ, ಅದನ್ನ ನಾನು ನಿಮ್ಗೆ ಶೋ ಮಾಡ್ತೀನಿ ನೋಡಿ. ಇದು ಪಂಪ್ಕಿನ್ ಪಾರ್ಟಿ ಅಂತೆ. ಅವಾಗೆಲ್ಲ ಚಿಕ್ಕವಳಿರುವಾಗ ತೆಕ್ಕೊಳ್ಳೋದು. ನನ್ಗೆ ಖುಷಿ ವಿಷಯ ಏನು ಅಂತಂದ್ರೆ, ಎಲ್ಲೇ ಹೋಗ್ಲಿ ಬೇರೆ ಯಾವ ಒಂದು ವಸ್ತುವಿನ ತಗೊಳ್ಳೋ ಆಸೆಯನ್ನ ಅವ್ಳು ಪಡೋದಿಲ್ಲ. ನನ್ಗೆ ಅದು ಬೇಕು ಇದ್ ಬೇಕು ಅಂತ ಚಿಕ್ಕ ಪುಟ್ಟ ಬ್ಯಾಂಗಲ್ಸು ಆ ತರದಕ್ಕೆ ಇಷ್ಟಪಡ್ತಾಳೆ ಬಿಟ್ರೆ ಇನ್ನೆಲ್ಲೇ ಹೋಗು ಬುಕ್ ಸ್ಟಾಲ್ ಹೋಗೋಣವಾ, ಬುಕ್ಸ್ ಅಂಗಡಿಗೆ ಹೋಗೋಣವಾ, ಬುಕ್ಸ್ ಬೇಕು ಅಂತ ಹೇಳ್ತಾಳೆ. ಅದೊಂದು ತುಂಬಾ ದೊಡ್ಡ ಖುಷಿ ವಿಷಯ. ಇವೆಲ್ಲ ಸಣ್ಣ ಸಣ್ಣ ಬುಕ್ಸ್ಗಳು ಆವಾಗ ಓದಿರುವಂತದ್ದು ನೋಡಿ. ಇದು ಇನ್ನೊಂದೇನಾಗುತ್ತೆ, ಇಮ್ಯಾಜಿನೇಷನ್ ಕ್ರಿಯೇಟ್ ಆಗುತ್ತೆ. ಮಕ್ಳಿಗೆ ಬುಕ್ಸ್ ಓದ್ತಾ ಓದ್ತಾ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ, ಒಂದ್ ಕಡೆ ಕೂತ್ಕೊಳ್ಳೋ ಅಭ್ಯಾಸ ಬರುತ್ತೆ. ಹಾಗೆ ಅವರದೊಂದು ಕಲ್ಪನಾ ಲೋಕ ಸೃಷ್ಟಿ ಆಗುತ್ತೆ. ಆ ಕಲ್ಪನಾ ಲೋಕದಲ್ಲಿ ಅವ್ರು ವಿಹರಿಸ್ತಿರ್ತಾರೆ. ಆದ್ರೆ ತುಂಬಾ ಅತಿ ಆಗ್ಬಾರ್ದು. ಅತಿ ಆದ್ರೆ ಅಮೃತನು ವಿಷ. ಆಮೇಲೆ ಪಾಠ ಪುಸ್ತಕವನ್ನೆಲ್ಲ ಬದಿಗಿಟ್ಟು ಇದನ್ನೇ ಓದೋ ತರ ಮಾಡ್ಬಾರ್ದು. ಎಲ್ಲದಕ್ಕೂ ಹೇಳ್ತಾರಲ್ಲ, ಒಂದ್ ಟೈಮ್ ಮ್ಯಾನೇಜ್ ಮಾಡ್ಬೇಕು. ಎಷ್ಟು ಬೇಕೋ ಅಷ್ಟೇ ಕೊಡ್ಬೇಕು. ಒಂದು ವಾರದ ಸಂಡೇ ಸುಮ್ನೆ ಕಲಿತಿದ್ದಾರೆ, ಟಿವಿ ನೋಡ್ತಿದ್ದಾರೆ ಅಂದಾಗ ಒಂದ್ ಹಾಫ್ ಅನ್ ಅವರ್ ಬುಕ್ಸ್ ಹಿಡಿಯೋದು. ಮತ್ತೆ ರಜೆಗಳು ಬರುತ್ತೆ, ಆವಾಗ ಕಂಟಿನ್ಯೂ ಕೊಡ್ಬೋದು. ದಿನಂಪ್ರತಿ ಅವ್ರು ಎರಡು ಒಂದೊಂದು ಹತ್ತತ್ತು ಪೇಜ್ ಓದಿದ್ರೆ ಏನೂ ಸಮಸ್ಯೆ ಇಲ್ಲ. ಡೈಲಿ ಕೊಡ್ಬೇಕು ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ಓಕೆ, ಇದು 6 ಇಯರ್ಸ್ ಆಗಿರುವಾಗ ತಗೊಂಡಿದ್ದು, stories for 6 years old. ಅವಾಗೆಲ್ಲ ಅವ್ರಿಗೆ ಏಜ್ ಲಿಮಿಟ್ ಇರುತ್ತಲ್ವಾ ನೋಡಿ. ಈ ಪಿಕ್ಚರ್ ಸಮೇತ ನೋಡಿದಾಗ ಮಕ್ಳಿಗೆ ಎಷ್ಟು ಖುಷಿ ಆಗುತ್ತಲ್ಲ. ಸೊ ಇದೊಂದು ಬುಕ್ಸ್. ಇದು ಸ್ಟೋರೀಸ್ ಫಾರ್ ಚಿಲ್ಡ್ರನ್, ಸ್ವಾಮಿ ವಿವೇಕಾನಂದರು. ನಾವೀಗ ಸ್ವಾಮಿ ವಿವೇಕಾನಂದ ಬಗ್ಗೆ ಹೇಳ್ಬೇಕು ಅಂದ್ರೆ, ಸ್ವಾಮಿ ವಿವೇಕಾನಂದರು ನಮ್ಮ ದೇಶಕ್ಕೆ ಹೀಗೆ ಮಾಡಿ ಅದನ್ನೆಲ್ಲ ಹೇಳಿದವರಿಗೆ ಅಷ್ಟೊಂದು ಅರ್ಥ ಆಗೋದಿಲ್ಲ. ಆದ್ರೆ ಈ ತರ ಅವರ ಬಾಲ್ಯದ ನೆನಪುಗಳು, ಬಾಲ್ಯದ ಸ್ಟೋರಿಗಳನ್ನ ಅವರಿಗೆ ಇಮ್ಯಾಜಿನೇಷನ್ ಇಲ್ಲಿ ಪಿಕ್ಚರ್ ಮೂಲಕ ಕೊಟ್ಟಾಗ ಅದು ಮೆಮೊರಿಯಲ್ಲಿ ಹಾಗೆ ಸ್ಟೋರ್ ಆಗುತ್ತೆ. ಅವರು ಒಂದು ಆದರ್ಶ ಪುರುಷರಾಗ್ತಾರೆ ಅವರಿಗೆ. ಇದನ್ನ ನಾವು ಕಲಿಸ್ಬೇಕಲ್ವಾ ಮಕ್ಳಿಗೆ. ನೋಡಿ, ತುಂಬಾ ಚೆನ್ನಾಗಿದೆ. ಇದಕ್ಕೆ ಏನ್ ಎಷ್ಟೊಂದು ದುಡ್ಡು ಅಮೌಂಟ್ ಏನಿರೋದಿಲ್ಲ, ಜಸ್ಟ್ 25 ರುಪೀಸ್. ಇದು ಪರ್ಮನೆಂಟ್ ಆಗಿರುತ್ತೆ. ನೀವು ಓದಿದ್ರ, ನಿಮ್ ಮಕ್ಳು ಓದಿ ಆಯ್ತಾ, ಪಾಪ ಯಾರಿಗೂ ಓದೋದಕ್ಕ ಹಣ ಇಲ್ಲ, ತಗೊಳೋದಕ್ಕಾಗಿಲ್ಲ ಅಂದ್ರೆ ಆ ಪುಸ್ತಕವನ್ನ ಇನ್ನೊಬ್ರಿಗೂ ಕೊಡಿ. ಅವ್ರು ಓದಿ ಕೊಟ್ಟಾದ್ಮೇಲೆ ಮತ್ತೆ ಇಸ್ಕೊಳ್ಳಿ, ಇನ್ನೊಬ್ರಿಗೆ ಕೊಡಿ. ಇದು ವಿದ್ಯೆ ಹಂಚಿದಷ್ಟು ಏನಾಗುತ್ತೆ, ಜಾಸ್ತಿ ಆಗತ್ತೆ, ಯಾವತ್ತು ಕಡಿಮೆ ಅಂತೂ ಆಗೋದಿಲ್ಲ. ನೋಡಿದ್ರಲ್ಲ. ಹಾಗೆಯೇ the jungle book, ಇದು ನೋಡಿ, ನಾವು ಜಂಗಲ್ ಅಲ್ಲಿ ಇದ್ದ ಹಾಗೆ ಆಗುತ್ತೆ, ಎಷ್ಟೊಂದು ಕಲರ್ಫುಲ್ ಆಗಿರುತ್ತೆ. ಇದೆಲ್ಲ ಚಿಕ್ಕ ವಯಸ್ಸಲ್ಲಿ ಓದಿದ್ದು. ಇಷ್ಟು ಚಿಕ್ಕ ಮಗಳ ನಿಮ್ಗಂತ ಕೇಳ್ಬೇಡಿ, ಇದು ಚಿಕ್ಕ ವಯಸ್ಸಲ್ಲಿ ಓದಿರುವಂತ ಬುಕ್ಗಳೆಲ್ಲ ಇಲ್ಲೇ ಇದ್ದು. ಅಂದ್ರೆ ನಾನು ಓದಿ ಆದ್ಮೇಲೆ ಏನ್ ಮಾಡ್ತೀನಿ, ಬೇರೆಯವ್ರಿಗೆ ಕೂಡ ಕೊಡ್ತೀನಿ. ಅವ್ರು ತಂದು ಕೊಟ್ಟಾಗ ಅದು ಇಲ್ಲೇ ಇತ್ತು, ಸಿಕ್ತು. ಇನ್ನು ಮೊದ್ಲೆಲ್ಲ ಓದಿರೋ ಬುಕ್ಸ್ ಖಂಡಿತ ಇರ್ಲಿಲ್ಲ. ನೆಕ್ಸ್ಟ್ ಇವೆಲ್ಲ ಚಿಕ್ಕ ಪುಟ್ಟ ಸಣ್ಣ ಸಣ್ಣ books ಗಳೆಲ್ಲ ಇದು ಸ್ಟೋರಿ ಬುಕ್ಗಳು. ಇದು ಪಂಚತಂತ್ರ, ಇದು ಕನ್ನಡದಲ್ಲೂ ಇದೆ, ಹಾಗೆ ಇಂಗ್ಲಿಷ್ ಅಲ್ಲಿ ಕೂಡ ಇರುತ್ತೆ. ನಿಮಗೆ ಯಾವ ಭಾಷೆ ಸೂಕ್ತ ಆಗತ್ತೆ, ನಿಮ್ಮ ಮಕ್ಕಳಿಗೆ ಯಾವ ಭಾಷೆ ನೀಟಾಗಿ ಮನಸ್ಸಿಗೆ ಅರ್ಥ ಆಗತ್ತೆ. ಇಂಗ್ಲಿಷ್ ಬುಕ್ಸೇ ಓದ್ಬೇಕು ಅಂತ ಇಲ್ಲಿ ನಾನು ನಿಜವಾಗ್ಲೂ ಹೇಳ್ತಾ ಇಲ್ಲ. ಯಾಕಂದ್ರೆ ಇತ್ತೀಚಿನ ಎಲ್ಲ ಮಕ್ಕಳು ಇವಾಗ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದೋದ್ರಿಂದಾಗಿ ಕನ್ನಡದ ಒಂದು ದೊಡ್ಡ ದೊಡ್ಡ ನಾವು ಓದಿದಷ್ಟು ಅಕ್ಷರಗಳನ್ನ ಅವ್ರು ಓದುವಷ್ಟು ಇನ್ನೂ ದೊಡ್ಡವರಾಗಿಲ್ಲ. ಹಾಗಂತ ಹೇಳಿ ಕನ್ನಡವನ್ನ ಎಲ್ಲೂ ನೆಗ್ಲೆಕ್ಟ್ ಮಾಡ್ತಾ ಇಲ್ಲ. ಕನ್ನಡದ ಪುಸ್ತಕ ದಿನ ನ್ಯೂಸ್ ಪೇಪರ್ ಅಲ್ಲಿ ಬರುವಂತ ಒಂದಿಷ್ಟು ಹೆಡ್ಲೈನ್ಸ್ ಗಳಾಗಿರ್ಬೋದು, ಅಲ್ಲಿ ಬರುವಂತ ಕಾರ್ಟೂನ್ಗಳ ಒಂದು ಅದನ್ನೆಲ್ಲ ಡೈಲಿ ಓದಿಸ್ತಾ ಇರ್ತೀವಿ. ಬಟ್ ಇದು ಸ್ವಲ್ಪ ಬೇಗ ಅವರಿಗೆ ಅರ್ಥ ಆಗ್ತಿದೆ ಅಷ್ಟೇ. ಕನ್ನಡವನ್ನ ನಾವು ಖಂಡಿತ ಮರೆಯೋ ಹಾಗಿಲ್ಲ. ಕನ್ನಡವನ್ನ ಮರ್ತರೆ ಹೆತ್ತ ತಾಯಿಯನ್ನೇ ಮರ್ತ ಹಾಗೆ. ಪಂಚತಂತ್ರ ಇದು ತುಂಬಾ ಸೀರೀಸ್ ಇದೆ. ಇದರಲ್ಲಿ ಬೇರೆ ಎಲ್ಲೋ ಕೊಟ್ಟಿದೀವಿ ಅನ್ಸುತ್ತೆ, ಅದಿನ್ನೂ ತಗೊಂಡಿಲ್ಲ. ಅದ್ರಲ್ಲಿ ಇದು ಒಂದು ನಾಲ್ಕನೇದು books ಒಂದೇ ಇದೆ. ಶ್ರೀ ರಾಮಾನುಜ ಅವರ ತತ್ವಗಳು, ಅದು ಕೂಡ ಏನಿಲ್ಲ ನೋಡಿ, ಪಿಕ್ಚರ್ ಸಮೇತ ಇದೆ. ಯಾರಿಗಿಷ್ಟ ಆಗಲ್ಲ ಹೇಳಿ? ನಾನೇ ಒಂದೊಂದ್ಸರಿ ಕೂತ್ಕೊಂಡು ಇದೆಲ್ಲ ಓದ್ತಾ ಇರ್ತೀನಿ, ಖುಷಿ ಕೊಡುತ್ತೆ. ನಮ್ ಚಿಕ್ಕವರ ಇರುವಾಗಲೇ ಇಂಥ books ಗಳು ನಿಜವಾಗ್ಲೂ ಸಿಕ್ಲಿಲ್ಲ, ಬಟ್ ಮಕ್ಳಿಗಾದ್ರೂ ಕೊಡ್ಸೋಣ. ಇದು ತುಂಬಾ ಚೆನ್ನಾಗಿದೆ ನೋಡಿ. ಇದು ಯಾವ books ಗೊತ್ತಾ? ರಾಮಾಯಣ. ಅಂದ್ರೆ ಇದೊಂದು ಎಕ್ಸಾಮ್ ಇತ್ತು, ತಗೊಳ್ಳೋವಂತದ್ದು ಒಂದು ಅಪಾರ್ಚುನಿಟಿ ಇತ್ತು, ಅಲ್ಲಿಂದನೇ ಬಂದಿರುವಂತ books ಗಳು ಇದು. ಇದಕ್ಕೇನ್ ಹೇಳ್ತಾರೆ, ಇದಕ್ಕೆ ಈ books ಎಷ್ಟು ಚಂದ, ಏನ್ ಹೇಳ್ತಾರಲ್ಲ, ಕವರಿಂಗ್ ಆಗಿದೆ ಅಂದ್ರೆ ಇದು ನಾನು ಇನ್ನು ಎಷ್ಟೇ ವರ್ಷ ಇಟ್ರು ಕೂಡ ಇದಕ್ಕೆ ಏನೂ ಆಗೋದಿಲ್ಲ. ಇದನ್ನ ಯಾರು ಬೇಕಾದ್ರೂ ಒಬ್ರು ತರ್ಸ್ಕೊಂಡ್ರೆ 10 ಜನ ಏನು 1000 ಜನ ಓದಬಹುದು, ಕೊಡ್ಬಹುದು. ನೋಡಿ, ನಾವ್ ಹೇಳೋದ್ ಬೇಡ, ಈ ಚಿತ್ರವನ್ನ ತೋರಿಸಿ ಅವ್ರಿಗೆ ಇದನ್ನ ನೀನೇ ನನ್ಗೆ ಎಕ್ಸ್ಪ್ಲೈನ್ ಮಾಡು, ಕೂತ್ಕೋ, ಇದನ್ನ ಓದ್ಬಿಟ್ಟು ನನ್ಗೆ ಹೇಳು ಅಂದ್ರೆ ಅವರೇ ಹೇಳ್ತಾರೆ, ಅಮ್ಮ ಹೀಗಾಯ್ತು ಗೊತ್ತಾ, ಇದೇನಾಯ್ತು ಅಂತ. ನಾವು ಮಕ್ಕಳ ಮುಂದೆ ನನಗೆಲ್ಲ ಗೊತ್ತಿದೆ ಅಂತ ಹೇಳೋದಕ್ಕಿಂತ ಏನು ಗೊತ್ತಿಲ್ಲದ ತರ ಕೆಲವೊಂದ್ ಟೈಮಲ್ಲಿ ಇರ್ಬೇಕು, ಎಲ್ಲ ಟೈಮಲ್ಲೆಲ್ಲ. ಸ್ಟೋರಿ books ಕೊಟ್ಟಿರ್ತೀರಾ, ಓದಿ ಆದ್ಮೇಲೆ ಹೋಗಿ ಕೇಳಿ, ಇದೇನಪ್ಪ ಇದು, ನನ್ಗಿದೇನೋ ಅರ್ಥನೇ ಆಗ್ತಿಲ್ಲ, ಏನಿದೆ ಇದ್ರಲ್ಲಿ, ಏನ್ ಓದ್ದೆ ಹೇಳು ಅಂದ್ರೆ ಸಖತ್ ಖುಷಿ ಪಡ್ತಾರೆ. ನಾನ್ ಹಾಗೆ ಮಾಡ್ತಾ ಇರ್ತೀನಿ. ನನ್ಗೆ ಇದು ಗೊತ್ತಿಲ್ಲದೆ ಇರುತ್ತಾ, ರಾಮಾಯಣದ ಸ್ಟೋರಿ ಗೊತ್ತಿಲ್ವಾ? ನನ್ ಮಗಳ ಹತ್ರ ಏನಿದು ಏನೋ ಮಾಡ್ತಿದ್ದಾರೆ ಏನು ಅಂದಾಗ, ಅವಾಗ ಚಿಕ್ಕವಳಿರೋಗ ಈಗ ಗೊತ್ತಾಗತ್ತೆ ಅಮ್ಮಂಗ್ ಗೊತ್ತಿದೆ ಅಂತ. ಅಮ್ಮ ಏನ್ ಗೊತ್ತಾ ಇದು ಅಂದ್ಬಿಟ್ಟು ಪುನಃ ಸ್ಟೋರಿನ ಹೇಳೋಳು. ಅವಾಗ ಏನಾಗತ್ತೆ ಹೇಳಿ, ಅದು ಅವ್ರಿಗೆ ಪುನಃ ರೀಕಾಲ್ ಆಗತ್ತೆ, ಅದು ನೆನಪಲ್ಲಿ ಇನ್ನೂ ಚೆನ್ನಾಗ್ ಉಳಿಯತ್ತೆ. ಇನ್ ಯಾರಾದ್ರೂ ಬಂದ್ ಕೇಳಿದ್ರು ಕೂಡ ಅವ್ರು ಅದನ್ನ ಟೀಚ್ ಮಾಡ್ತಾರೆ. ಅಷ್ಟು ಸಾಕಲ್ವಾ? ನಾವು ನಮ್ಮ ರಾಮಾಯಣ, ನಮ್ಮ ಮಹಾಭಾರತ, ನಮ್ಮ ಭಗವದ್ಗೀತೆಯನ್ನ ಮಕ್ಳಿಗೆ ಕಲಿಸುವ ರೀತಿ ಸರಳ. ನೋಡಿ ಎಷ್ಟು ಚೆನ್ನಾಗಿದೆ ಈ books. ನಾವ್ ಎಲ್ಲೋ ಕಳಿತೀವಿ ಅಮೌಂಟ್, ನಾವು ಎಷ್ಟು ದುಡಿತೀವಿ, ಅದಕ್ಕೆ ಆಸೆಗಳಿಗೆ ಲಿಮಿಟೇ ಇರೋದಿಲ್ಲ, ಕರೆಕ್ಟಾ?
ಬಟ್ಟೆ ತಗೊಂತೀವಿ, ಒಡವೆ ತಗೊಂತೀವಿ, ಊಟ ಮಾಡ್ತೀವಿ. ಹೋಟೆಲ್ಗೆ ಹೋಗೋದು ಊಟ ಮಾಡಿದ್ರೆ 1000 ರುಪೀಸ್ ಮಿನಿಮಮ್ ಆಗುತ್ತೆ. ಈ ಬುಕ್ಸಿಗೆ ಎಷ್ಟಿರುತ್ತೆ ಹೇಳಿ? ಒಂದು 100 ರೂಪಾಯಿಂದ ಏನು 10 ರೂಪಾಯಿಂದನೂ books ಇರುತ್ತೆ. ಅಷ್ಟು ದೊಡ್ಡ ಕಾಸ್ಟ್ಲಿ ಬುಕ್ಸೇ ಕೊಡ್ಸ್ಬೇಕು ಅಂತ ನಾನು ಎಲ್ಲೂ ಹೇಳ್ತಿಲ್ಲ, ಆದ್ರೆ books ಕೊಡ್ಸಿ. ನಿಮ್ಮ ಮಕ್ಳಿಗೆ ಯಾವ ಭಾಷೆ ಬರುತ್ತೆ, ತೆಲುಗ, ಕನ್ನಡನ, ಇಂಗ್ಲಿಷ, ಹಿಂದಿಯ, ಯಾವ್ದಾದ್ರು ಕೊಡ್ಸಿ. ಇದೇ ಇಂಗ್ಲಿಷ್ ಬುಕ್ಸೇ ಓದ್ಬೇಕು ಅಂತ ಇಲ್ಲ. ನಿಮ್ಮ ನಿಮ್ಮ ಭಾಷೆ, ನಿಮ್ಮ ನಿಮ್ಮ ಹೃದಯಕ್ಕೆ ಹತ್ತಿರವಾಗುವ ಭಾಷೆಯನ್ನ ಕಲ್ಸ್ಕೊಡಿ. ನೋಡಿ, ಇದು ಹನುಮಾನ್ದು, ಇದು ಕೂಡ ಎಕ್ಸಾಮ್ ಇತ್ತು. ಎಕ್ಸಾಮ್ ಸಲುವಾಗಿ ನಾನು ಆ ನಿಟ್ಟಿನಲ್ಲಾರು ಓದ್ಲಿ ಅಂತ ಹೇಳಿ ತರಿಸಿ ಕೊಟ್ಟಿರುವಂತದ್ದು. ನಾವೇ ಈಗ ಕೂತ್ಕೊಂಡು ಓದಿ ಓದಿ ಅಂದ್ರೆ ಅವ್ರು ಓದೋದಿಲ್ಲ. ಒಂದ್ ಎಕ್ಸಾಮ್ ಇತ್ತದು, ಅವಾಗ books ಬಂತಲ್ವಾ, ಕಲರ್ಫುಲ್ ಆಗಿತ್ತು ಈ books. ಹಾಗಾಗಿ ರಾಮಾಯಣದಲ್ಲಿ ಬರುವಂತಹ ಹಲವಾರು ಹೆಸರುಗಳು ನೆನಪಿದೆ, ಮಹಾಭಾರತದಲ್ಲಿ ಬರುವಂತಹ ಹೆಸರುಗಳು ನೆನಪಿದೆ. ಹಾಗೆ ಸಾಧ್ಯವಾದ್ರೆ ಇನ್ನೊಂದು ಮಾಡಿ ನೀವು, ಮಹಾಭಾರತದ್ದು ಸೀರೀಸ್ ಬರುತ್ತೆ, ಯೂಟ್ಯೂಬ್ ಅಲ್ಲಿ ಸಿಗುತ್ತೆ, ಕಂಟಿನ್ಯೂಸ್ ಆಗಿದೆ ನೋಡಿ. ರಜದಲ್ಲಿ ಒಂದ್ half an hour, half an hour ಅದನ್ನ ತೋರಿಸಿ, ನಮ್ಮ ಮಕ್ಳಿಗೆ ಗೊತ್ತಾಗ್ಲಿ, ಅದ್ರಲ್ಲಿ ಜೀವನ ಪಾಠಗಳಿದೆ. ಈಗ ಇವೆಲ್ಲ ಚಿಕ್ಕ ವಯಸ್ಸಲ್ಲಿ ಓದಿರುವಂತದ್ದಾಯ್ತು ನೋಡಿ. ಈಗ ಇದು ಹ್ಯಾರಿ ಪಾಟರ್, ಇದು 3 books ಇದೆ, ಕೇವಲ ಒಂದ್ 230 ರೂಪಾಯಿ ಅನ್ಸುತ್ತೆ. ಮೀಶೋದಲ್ಲಿ ನಾನು ಅವಳೇ ನೋಡಿ ಹೇಳಿರೋದಂತು. 3 books ಈ ತರದ್ದು, ಇನ್ನ ಒಂದ್ books ಈ ತರ 3 books ಇದೆ. ಹತ್ರ ಹತ್ರ 250 ರೂಪಾಯಿ, 230 ಬುಕ್ಸ್ಗೆ ಇದು
ಈ ತರ
ಇದನ್ನೆಲ್ಲ ಓದಿ ಆಗಿದೆ. ಈ ಹೆಚ್ಚು ಟೈಮೇ ತಗೊಳ್ಳೋದಿಲ್ಲ. ಇದ್ರಲ್ಲಿರೋ ಓದ್ತಾ ಇದ್ರೆ ಏನಾಗುತ್ತೆ, ಪದ ಸಂಪತ್ತು ಜಾಸ್ತಿ ಆಗುತ್ತೆ. ಆ ವರ್ಡ್ಗಳನ್ನ ಅವರು ಜಾಸ್ತಿ ತಲೆಯಲ್ಲಿ ಸ್ಟೋರ್ ಆದಾಗ ಅದು ಪಾಠಕ್ಕೂ ಹೆಲ್ಪ್ ಆಗುತ್ತಾನೆ. ಬರಿತಾ ಇರುವಾಗ ಅವ್ರಿಗೆ ಓನ್ ವರ್ಡ್ ಅಲ್ಲಿ ಬರೆಯೋದಿರತ್ತೆ. ಹಾಗೆ ಸ್ಕೂಲಲ್ಲಿ ಪಾಠ ಮಾಡುವಾಗ ಇಂಥ ವರ್ಡ್ಗಳು ಬಂದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ, ಅವರ ಒಂದು ಕಾನ್ಸಂಟ್ರೇಷನ್ ಅನ್ನು ಜಾಸ್ತಿ ಮಾಡುತ್ತೆ. ಓಕೆ, ಇದನ್ನು ತರ್ಸ್ಕೋಬಹುದು ನೋಡಿ. ನಾನು ನಿಮ್ಗೆ ನೆಕ್ಸ್ಟ್ ಬೇಕಂದ್ರೆ ಎಲ್ಲ ಹೇಳ್ತೀನಿ, ಈಗ ಜಸ್ಟ್ ಫಾಸ್ಟ್ ಆಗಿ ಮೂವ್ ಮಾಡ್ತಿದ್ದೀನಿ. ಇದು ಇನ್ವೆನ್ಷನ್ ಅಂಡ್ ಡಿಸ್ಕವರೀಸ್, ಪ್ರಪಂಚದಲ್ಲಿ ಯಾರ್ಯಾರು ಏನೇನೆಲ್ಲ ರಿಸರ್ಚ್ ಮಾಡಿದ್ದಾರೆ, ಕಂಡು ಹಿಡಿದಿದ್ದಾರೆ, ಅವ್ರು ಅದನ್ನ ಹೇಗ್ ಮಾಡಿದ್ರು, ಅವ್ರು ಪಟ್ಟ ಶ್ರಮ ಎಷ್ಟು, ಅದನ್ನ ತಿಳಿಸಿದಾಗ ಮಕ್ಳಲ್ಲೂ ನಾನೇನಾದ್ರು ಒಂದ್ ಮಾಡೋಣವಾ ಅನ್ನೋ ಒಂದು ಮನಸ್ಥಿತಿ ಬರುತ್ತೆ. ಸೊ ಅದಕ್ಕೋಸ್ಕರ ಇದೆಲ್ಲ ಚಿಕ್ಕ ಬುಕ್ ನನ್ ಮಿಕ್ಸ್ ಆಗಿದೆ ಅದು ಇದು ಎಲ್ಲ. ಗ್ರ್ಯಾಂಡ್ ಫಾ ಸ್ಟೋರೀಸ್, ಇವಾಗ ಯಾರು ಅಜ್ಜ ಅಜ್ಜಿ ಕೂತ್ಕೊಂಡ್ ಕತೆ ಹೇಳೋಕ್ ಅಜ್ಜ ಅಜ್ಜಿಗೂ ಪುರ್ಸೊತ್ತಿಲ್ಲ. ನಾವ್ ಅಜ್ಜ ಅಜ್ಜಿನ, ಅಜ್ಜ ಅಜ್ಜಿ ಇಲ್ಲಿ ಇರೋದು ಇಲ್ಲ, ಎಲ್ಲೋ ಒಬ್ರು ಅವರೆಲ್ಲ ಇರ್ತಾರೆ, ಊರಲ್ಲಿ ಇರ್ತಾರೆ. ಹಳ್ಳಿ ಮಕ್ಳು ಸಿಟಿಯಲ್ಲಿ ಬೆಳೀತಾರೆ, ಅವ್ರು ಹಳ್ಳಿಯಲ್ಲಿ ಇರ್ತಾರೆ. ಅವರಿಗೆ ಸಿಟಿ ವಾತಾವರಣ ಇಷ್ಟ ಆಗಲ್ಲ, ಇಲ್ಲಿನವ್ರಿಗೆ ಅಲ್ಲಿ ಹೋಗಿರೋದಕ್ಕೆ ಕೆಲ್ಸಗಳಿರೋದೆ ಕಷ್ಟ ಆಗ್ಬೋದು. ಸೊ ಹಾಗಾಗಿ ಅನಿವಾರ್ಯತೆಯಿಂದ ಬೆಳೆಯೋ ಪರಿಸ್ಥಿತಿ ಮಕ್ಳಿಗೆ. ಹಾಗಾಗಿ ಇಂಥ ಪುಸ್ತಕವನ್ನಾದ್ರೂ ಕೊಡೋಣ, ಆ ಬಾಂಧವ್ಯವನ್ನ ಹೆಚ್ಚಿಸೋಣ. ನೆಕ್ಸ್ಟ್ ಇಷ್ಟ್ ಚಿಕ್ಕ ಚಿಕ್ಕ books ಓದೋರಿಗೆ ಈಗ ನೋಡಿ, RK ನಾರಾಯಣ್ದು ಇದು ಗೊತ್ತಲ್ಲ, ಮಾಲ್ಗುಡಿ ಡೇಸ್ ಒಂದ್ ಟೈಮಲ್ಲಿ ಬರ್ತಿತ್ತು ಹಿಂದಿಯಲ್ಲಿ. ಸೊ ಈಗ ಅದನ್ನ ಕನ್ನಡಕ್ಕೆ ಕೂಡ ಇದ್ ಮಾಡಿದ್ದಾರೆ, ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಅದು ಯೂಟ್ಯೂಬ್ ಅಲ್ಲಿ ಕೂಡ ಲಿಂಕ್ ಇರುತ್ತೆ ನೋಡಿ, ಅದನ್ನ ತೋರಿಸಿ, ತುಂಬಾ ಚೆನ್ನಾಗಿದೆ ಅದರದ್ದು. ಇದು RK Narayan ಬರ್ದಿರುವಂತ books ಅದು. ಶಂಕರ್ ನಾಗ್ ಅವರು ಅದನ್ನ ಸೀರಿಯಲ್ ಆಗಿ ಮಾಡಿದ್ದಾರೆ. ಸೊ ಅದ್ರ books ಇದು. ಇನ್ನು ಅವಳ ಮೆಚ್ಚಿನ ಫೇವರೇಟ್ ಆಥರ್ ಅಂದ್ರೆ ಸುಧಾಮೂರ್ತಿ. ಸುಧಾಮೂರ್ತಿ ಅವರು ಬರೆದಿರುವಂತಹ ಹಲವಾರು ಮಕ್ಕಳಿಗೆ ಸಂಬಂಧಪಟ್ಟಂತ ಕತೆಗಳಿದೆ. ಇದು ಗ್ರ್ಯಾಂಡ್ ಮಾಸ್ ಬ್ಯಾಗ್ ಸ್ಟೋರೀಸ್ ಅಂತ. ಇದು ನಾನು ಓದಿದ್ದೀನಿ. ಹೇಗನ್ಸುತ್ತಂದ್ರೆ ನಾವೇ ಅಲ್ಲಿದ್ದೀವಿ, ನಾವ್ ಅದೊಳಗೆ ಹೋಗಿ ಮುಳುಗ್ ಹೋಗ್ಬಿಡ್ತೀವಿ, ಅಷ್ಟು ಒಂದು ಹಿಡ್ದಿಡ್ತಾರಪ್ಪ ಅವರು. ಅದು ಎಷ್ಟು ಚೆನ್ನಾಗಿ ಬರೀತಾರೆ ಅಂದ್ರೆ, ಅವ್ರಿಗೆ ಆ ಬ್ಯುಸಿ ಶೆಡ್ಯೂಲ್ ಅಲ್ಲೂ books ಬರೀತಾರೆ, ಕಂಪನಿಗಳ ಮೇಲೆ ಇದ್ ಮಾಡ್ತಾರೆ, ಸಮಾಜ ಸೇವೆ ಮಾಡ್ತಾರೆ. ನಿಜವಾಗ್ಲೂ ಒಬ್ರು ಸ್ಫೂರ್ತಿದಾಯಕ ಮಹಿಳೆ. ನಾನು ಇಲ್ಲಿಂದಲೇ ಅವರಿಗೆ ನಮನವನ್ನ ಸಲ್ಲಿಸ್ತೀನಿ. ನೋಡಿ ಇದು. ನೆಕ್ಸ್ಟ್ ರೊನಾಲ್ಡ್ ಹಾಲ್ ಅಂತ. ಇದು ಸ್ವಲ್ಪ ಹೆವಿ books. ಇದು ಇವಳ ಫ್ರೆಂಡ್ ಮನೇಲಿ ಅವರು ಇವಳಿಗೆ ಓದೋದಕ್ಕೆ ಕೊಟ್ಟಿದ್ದು, ನನಗೆ ಗೊತ್ತಿಲ್ಲ, ಇವಳು ತರ್ಸ್ಕೊಂಡು ತಗೊಂಡಿದ್ದಾಳೆ. ಅಲ್ಲಿಂದ books ಇಲ್ಲಿ ಬರುತ್ತೆ, ಇಲ್ಲಿಂದ books ಅಲ್ಲಿ ಹೋಗುತ್ತೆ. ಇದಿನ್ನು ಓದ್ತಾ ಇದ್ದಾಳೆ, ಸ್ವಲ್ಪ ಓದಿ ಮುಗಿಸಿದಾಳೆ. ಇದು ಕೂಡ ಚೆನ್ನಾಗಿದೆ. ನೆಕ್ಸ್ಟ್ ರಸ್ಕಿನ್ ಬಾಂಡ್, ಇದು ಕೂಡ ಒಂದು ಗ್ರೇ ಸ್ಟೋರೀಸ್ ಫಾರ್ ಚಿಲ್ಡ್ರನ್ ಅಂತ. ಇದು ಕೂಡ ಒಂದು ಎಷ್ಟು ತುಂಬಾ ಅಮೌಂಟ್ ಇರೋದಿಲ್ಲ ನೋಡಿ, ಇದೆಲ್ಲ ಒಂದು ₹195 ಇದೆ. ಹಾಗೆ ಇದು ಕೂಡ ಸುಧಾಮೂರ್ತಿದು ಗ್ರ್ಯಾಂಡ್ ಪಾ ಸ್ಟೋರೀಸ್ ಅಂತ ಹೇಳಿ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಮಕ್ಕಳಿಗೆ ಬುಕ್ ಸೆಲೆಕ್ಷನ್ ಹೇಗ್ ಮಾಡ್ಬೇಕು ಅಂದ್ರೆ, ಒಂದೇ ಕೆಟಗರಿಯ books ಅನ್ನ ಕೊಡಿಸ್ಬಾರ್ದು. ಸೈನ್ಸ್ ಸಂಬಂಧಪಟ್ಟದಾಗಿರ್ಬಹುದು, ನಮ್ಮ ಹಿಸ್ಟ್ರಿಗೆ ಸಂಬಂಧಪಟ್ಟಿರೋದು, ಹಾಗೆ ಒಂದ್ ಸ್ವಲ್ಪ ನಮ್ಮ ಕಲ್ಚರ್, ನಮ್ಮ ಸಂಸ್ಕೃತಿನ ಉಳಿಸಿ ಬೆಳೆಸುವಂತಹ ವಿಷಯಗಳಿಗೆ ಸಂಬಂಧಪಟ್ಟಂತಹ ಬುಕ್ಸ್ಗಳು ಎಲ್ಲವೂ ಇರ್ಬೇಕು. ಬರೀ ಕತೆ ಕಾದಂಬರಿಗಳು ಒಂದೇ ಅಲ್ಲ ಪುಸ್ತಕ ಓದೋದಂದ್ರೆ, ಅದನ್ನ ಮಾತ್ರ ನೆನ್ಪಿಟ್ಕೊಳ್ಳಿ. ನಾನು ಎಲ್ಲಾ ಕೆಟಗರಿ books ಅನ್ನು ತರ್ಸ್ಕೊಟ್ಟಿದ್ದೀನಿ. ಇಲ್ಲಿ ರಾಮಾಯಣ ಇದೆ, ಮಹಾಭಾರತ ಇದೆ, ಭಗವದ್ಗೀತೆ ಇದೆ, ಸೈನ್ಸ್ ರಿಲೇಟೆಡ್ books ಇದೆ, ಗ್ರ್ಯಾಂಡ್ ಪಾ ಸ್ಟೋರೀಸ್ ಇದೆ. ಹಾಗೆ ಇದು ಒಂದು ನೋಡಿ, ಅಲ್ಟಿಮೇಟ್ ಫ್ಯಾಮಿಲಿ ಅಂತ ಹೇಳಿ ವಿಜುವಲ್ ಅಂತ ಒಂದು ಡಿಕ್ಷನರಿ ನಾನು ಯಾವತ್ತೋ ಪರ್ಚೇಸ್ ಮಾಡಿದ್ದು. ಈ ತರದ್ದು ಇನ್ನೂ ಒಂದ್ ಎರಡ್ ಮೂರು books ಇದೆ. ಇದ್ರಲ್ಲಿ ಎಂಥ ಅದ್ಭುತ books ಅಂತಂದ್ರೆ ಇದು ಹೇಳ್ತಾರಲ್ಲ, ಗ್ಯಾಲಕ್ಸಿಯಿಂದ ಹಿಡಿದು ಪ್ರತಿಯೊಂದು A to Z ಆಯ್ತಾ. ನನಗೆ ತುಂಬಾ ಇಷ್ಟ ಇದು. ಆ ಒಂದು ಹೇಗೆ ನಮ್ಮ ಒಂದು ಹೇಳ್ತಾರಲ್ಲ, ಹೇಗೆ ನಮ್ಮ ಒಂದು ಭೂಮಿ ಸೃಷ್ಟಿ ಆಯ್ತು, ಆ ಪ್ರಾಣಿಗಳು ಹೇಗೆ ಉದ್ಭವ ಆದ್ವು, ಈ ಪ್ರತಿಯೊಂದು A to Z science ಸಂಬಂಧಪಟ್ಟಂತಹ ವಿಷಯಗಳನ್ನ ಇದ್ರಲ್ಲಿ ಹೆಂಗ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನೀವು ಕೇಳಬಹುದು. ಇದು ಮೊಬೈಲ್ ಅಲ್ಲಿ ಸಿಗತ್ತೆ, ಲ್ಯಾಪ್ಟಾಪ್ ಇದ್ರೆ ನೋಡ್ಕೋಬಹುದು, AI ಇದೆ ಈಗ. ಈ books ತಗೊಂಡು ಇದ್ರಲ್ಲಿ ಏನ್ information ಅಂತ ಖಂಡಿತ ಸಾಧ್ಯ ಇಲ್ಲ. ಹೃದಯಕ್ಕೂ ಮನಸ್ಸಿಗೂ ಹತ್ತಿರವಾಗುವಂಥದ್ದು books ಗಳಲ್ಲೇ ಇರೋದು. ಈಗ್ಲೂ ಕೂಡ ಟೆಕ್ಸ್ಟ್ ಬುಕ್ ನಾವು ಓದ್ತೀವಿ ಸ್ಕೂಲಲ್ಲಿ.
ಮೊಬೈಲ್, ಲ್ಯಾಪ್ಟಾಪ್ ಅಲ್ಲೋ ಮೊಬೈಲ್ ಅಲ್ಲೋ ನೋಡ್ಕೊಳ್ಳಿ ಅಂತ ಅವ್ರು ಪ್ರಿಂಟ್ ಕಳ್ಸೋದಕ್ಕೆ ಬೇರೆ ಪಿಕ್ಚರ್ ಕಳ್ಸಿದ್ರೆ ಸಾಕಾಗಲ್ಲ. ಓಕೆ, ಓದೋದು ಓದೋದೇನೆ. ಸೊ ನೋಡಿ, ಇದು ಒಂದು ಜಸ್ಟ್ ಎಕ್ಸಾಂಪಲ್. ಅದರ ಒಂದು ಚಿಕ್ಕ ಹೇಳ್ತಾರಲ್ಲ ಮೈನ್ಯೂಟ್, ಆ ವಿಷಯವನ್ನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಇಂಥ ಬುಕ್ಸ್ಗಳು ಪಿಕ್ಚರ್ ಈ ತರ ಇದ್ದಾಗ ತೋರ್ಸೋದಕ್ಕೆ ಮಕ್ಳಿಗೆ ಕಲಿಯೋದಕ್ಕೆ ಎಷ್ಟು ಈಸಿ ಆಗುತ್ತೆ ಅಂದ್ರೆ ಅವರೇ ಇಷ್ಟಪಟ್ಟು ಕಲಿತಾರೆ. ಇದಕ್ಕೆ ಏನಾದ್ರೂ ಲಕ್ಷ ರೂಪಾಯಿ ಬೇಕಾ? ಖಂಡಿತ ಇಲ್ಲ. ನೋಡಿ, ಇದು ಎಷ್ಟು ಕಲರ್ಫುಲ್ ಆಗಿದೆ. ಇದನ್ನ ರೆಡಿ ಮಾಡಿದಾರೆ ಅಂದ್ರೆ ಸ್ವಲ್ಪ ದುಡ್ಡು ಹೋಗಬಹುದು. ಆದ್ರೆ ನಿಮ್ಮ ಮಕ್ಕಳಿಗೆ ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ನಾವು books ನ ಸ್ಕೂಲಿಗೆ ಕಳಿಸ್ತೀವಿ. ಇದಕ್ಕೆ ಖಂಡಿತ ಲಕ್ಷ ಅಂತೂ ಬೇಕಾಗೋದಿಲ್ಲ. ಸಾವಿರ ರೂಪಾಯಿಗಳಲ್ಲಿ ಮುಗ್ದು ಹೋಗುತ್ತೆ. ಈ books ಕೂಡ ತುಂಬಾ ಚೆನ್ನಾಗಿದೆ. ಇಂಥ ಹತ್ತು ಹಲವು books ಗಳು ಇದಾವೆ. ಇನ್ನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ಖಂಡಿತ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಯಾವುದೇ ಬುಕ್ಸಿನ ಓದಿ ಅಂತ ನಾನು ಅದೇ books ಅನ್ನ ಪರ್ಟಿಕ್ಯುಲರ್ ಆಗಿ ಹೇಳ್ತಿಲ್ಲ, ಅದು ನಿಮ್ಮ ಮಕ್ಕಳ ಆಸಕ್ತಿ. ಆದ್ರೆ ಎಲ್ಲಾ ತರದ books ಅನ್ನು ಪರಿಚಯ ಮಾಡಿಸಿ, ಅವಾಗ ಅವರು ಒಂದಕ್ಕೆನೆ ಸ್ಟಿಪ್ ಆಗಿ ಕೂರೋದಿಲ್ಲ. ಆದ್ರೆ ಒಂದು ನಿಮ್ಮ ಎಚ್ಚರಿಕೆಯ ಮಾತು ಅಂದ್ರೆ, ಅತಿ ಆದ್ರೆ ಅಮೃತನು ವಿಷ. ಇದನ್ನ ಹೇಗೆ ಉಪಯೋಗಿಸ್ಬೇಕು ಹಾಗೆ ಉಪಯೋಗಿಸ್ಬೇಕು. ಪುಸ್ತಕ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲದಕ್ಕೂ ಅದ್ರದ್ರೇ ಆದ ಎಷ್ಟು ಟೈಮ್ ಕೊಡ್ಬೇಕು ಅಷ್ಟೇ ಕೊಡ್ಬೇಕು, ಎಲ್ಲಿ ಇಡ್ಬೇಕು, ಎಷ್ಟು ಮಿತವಾಗಿ ಹಿತವಾಗಿ ಬಳಸಿದ್ರೆ ಎಲ್ಲವೂ ಒಳ್ಳೇದು. ಅದು ಬುಕ್ ಓದೋದ್ರಾಗಿರ್ಬಹುದು, ಇನ್ನೊಂದಾದ್ರೂ ಆಗಿರ್ಬಹುದು. ಸೊ ಹಾಗಾಗಿ ಸಮಯ ಅವರು ಎಲ್ಲೆಲ್ಲೋ ಕಳೆಯೋ ಬದಲು ಈ ತರ books ಅನ್ನ ಕೈಯಲ್ಲಿ ಕೊಡಿ ಅಂತ ಹೇಳೋ ಉದ್ದೇಶದಿಂದ ಇದನ್ನ ಮಾಡಿರೋದು. ಇದೊಂದು ದೊಡ್ಡ ಗ್ರೇಟ್ ಅಚೀವ್ಮೆಂಟ್ ಆಗ್ಲಿ, ಗ್ರೇಟ್ ವಿಷಯ ಏನೂ ಅಲ್ಲ, ಒಂದು ಸಣ್ಣ information ಅಂತ ನಾನು ಅನ್ಕೊಂಡಿದ್ದೀನಿ. ಓಕೆ, ನಿಮ್ಗೆ ಬುಕ್ಕಿನ ಬಗ್ಗೆ ಇನ್ನೂ ನಾನು ನನ್ನ ಬುಕ್ಕಿನ ಒಂದಿಷ್ಟು ವಿಷಯವನ್ನ ಮುಂದಿನ ವಿಡಿಯೋದಲ್ಲಿ ಖಂಡಿತ ಹೇಳಿ ತೋರಿಸ್ತೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much.